ಅಕ್ಕಿ ಮತ್ತು ಕಡಲೆ ಬೀಜ ಅಂದರೆ ಸೇಂಗಾ ಜೊತೆಗೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಸೇರಿಸಿ ಅದ್ಭುತ ರುಚಿಯಾಗಿರುವಂಥ ಸ್ನ್ಯಾಕ್ಸನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಶುರು ಮಾಡಿಬಿಡೋಣ. ಈ ರೆಸಿಪಿ ಮಾಡಾಕ ನೋಡ್ರಿ ನಮ್ಗೆ ಮೇನ್ ಅಕ್ಕಿ ಬೇಕ್ರ. ಇದು ರೇಷನ್ ಅಕ್ಕಿ ರೀ. ನೀವು ಯಾವ ಅಕ್ಕಿಯಿಂದ ಕೂಡ ನೀವು ಮಾಡ್ಕೋಬೋದು ರೀ. ಇದನ್ನೀಗ ನೀರು ಹಾಕಿ ನೀಟಾಗಿ ಒಂದು 2ರಿಂದ 3 ಸಾರಿ ಚಲೋತ್ನ್ಯಂಗೆ ತಿಕ್ಕಿ ತಿಕ್ಕಿ ತೊಳ್ಕೊಂಡ ಬರ್ಬೇಕ್ರಿ. ನಾವು ಮಾಡೋದು ಭಾಳ ಸರಳ ಐತ್ರಿ, ರುಚಿ ಮಾತ್ರ ಅದ್ಭುತವಾಗಿರ್ತೈತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಪೂರ್ತಿ ವಿಡಿಯೋನ ನೋಡ್ರಿ. ಈಗ ಇದನ್ನು ನೋಡ್ರಿ, ನಾನು ಒಂದು 2 ಸಾರಿ ನೀಟಾಗಿ ತೊಳ್ಕೊಂಡ ಬರ್ತೇನೆ ರೀ. ಈಗ ತೊಳೆದಿರುವಂಥ ಅಕ್ಕಿಯನ್ನು ನಾನಿಲ್ಲೇ ಬಟ್ಟೆ ಮೇಲೆ ಹಾಕಿನ್ರೆ, ನೀವು ಡೈರೆಕ್ಟಾಗಿ ತೊಳೆದ ತಕ್ಷಣ ಡೈರೆಕ್ಟಾಗಿ ಪಾತ್ರೆಗೆ ಹಾಕ್ಕೊಂಡು ಕೂಡ ನೀವು ಹುರಿಬೋದು. ಅಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೋತದ್ರಿ ಹಂಗೆ ಹುರಿಬೇಕಂದ್ರೆ. ಇದನ್ನು ನಾವು ಬಟ್ಟೆ ಮೇಲೆ ಹಾಕಿದ್ವಿ ಅಂದ್ರೆ ಬೇಗನೆ ಆಗತ್ತೆ ರೀ, ಗ್ಯಾಸ್ ಕೂಡ ನಮಗೆ ಸೇವ್ ಆಗತ್ತೆ ರೀ. ಒಂದು ಸೆಕೆಂಡ್ ರೀ, ಜಾಸ್ತಿ ಏನು ಬ್ಯಾಡ್ರಿ. ಸ್ವಲ್ಪ ಬಟ್ಟೆ ಮೇಲೆ ಹಾಕಿದ್ರೆ ತೇವಾಂಶ ಎಲ್ಲ ಹಿರ್ಕೊಂಡ್ಬಿಡ್ತೈತ್ರಿ. ಆವಾಗ ನೀವು ಇದನ್ನು ಹುರ್ಕೊಬೋದು ರೀ ಆರಾಮಾಗಿ. ನಾವು ಇದನ್ನು ಹುರಿಯಾಕತ್ತೀವಿ ನೋಡಿರಿ, ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ. ಕಲರ್ ಚೇಂಜ್ ಆಗಬಾರ್ದ್ರಿ ಅಕ್ಕಿದ, ಸ್ವಲ್ಪ ಫ್ರೈ ಆಗಲಿ ರೀ. ಈಗ ನೋಡ್ರಿ ತೇವಾಂಶ ಎಲ್ಲ ಹೋಯ್ತು ರೀ ನಮ್ದು. ಅದ್ರೊಳಗೆ ನೋಡ್ರಿ ಒಂದು 2 ಹಿಡಿಯಷ್ಟು ಶೇಂಗಾ ಹಾಕಿನ್ರೆ, ಖಾರಕ್ಕೆ ಎಷ್ಟು ಬೇಕಷ್ಟು ಒಣ ಮೆಣಸಿನ್ಕಾಯಿ ಹಾಕೋರಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಇದು ಕರೆಕ್ಟ್ ಮೆಜರ್ಮೆಂಟ್ನೊಳಗೆ ನೀವು ಶೇಂಗಾ ಎಷ್ಟು ಹಾಕಬೇಕು ಅಂತಂದ್ರೆ 3 ಕಪ್ ಅಕ್ಕಿ ತೊಗೊಂಡ್ರೆ 1 ಕಪ್ಪ ಶೇಂಗಾ ಹಾಕ್ಬೇಕು ರೀ. ನಾ ಇಲ್ಲಿ 1 ಕಪ್ ತೊಗೊಂಡೀನಿ ರೀ, 2 ಹಿಡಿ ಎಷ್ಟು ಹಾಕೀನಿ ರೀ, ಅಷ್ಟಾಗತ್ತೆ ರೀ ಅದು ನಮ್ಮ ಕ್ವಾಂಟಿಟಿ ಒಳಗೆ. ಈಗ ಚಲೋತ್ನಂಗೆ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಾಗ ಚಲೋತ್ನಂಗೆ ಹುರಿಬೇಕು ರೀ. ಕಲರ್ ಚೇಂಜ್ ಆಗಬಾರ್ದು ರೀ, ಚಲೋತ್ನಾಗ ನಮ್ಮ ಹಸಿ ಅಂಶ ಹೋಗ್ಬೇಕು ರೀ ಶೇಂಗಾ ಮತ್ತು ಅಕ್ಕಿದು. ಅದೆಲ್ಲ ಹೋದ ನಂತರ ಈಗ ಒಂದು ತಟ್ಟಿಗೆ ಹಾಕೊಳಕತ್ತೀನಿ ರೀ ನಾ ಅದನ್ನು. ಅದು ತಣ್ಣಗಾಗ್ಬೇಕು ರೀ ಕಂಪ್ಲೀಟಾಗಿ. ಈಗ ನಮ್ಗೆ ಬೆಳ್ಳಗನ ಐತ್ರ, ಚಲೋತ್ನಂಗೆ ಫ್ರೈ ಆಗೈತ್ರಿ ಅದು. ಹಸಿ ಅಂಶ ಏನೂ ಇಲ್ರಿ, ಶೇಂಗಾ ಆಗಲಿ ಮತ್ತು ಅಕ್ಕಿ ಒಳಗಾಗಲಿ ಹಸಿ ಅಂಶ ಎಲ್ಲ ಹೋಗೈತ್ರಿ. ಹಿಂಗೆ ಹುರ್ಕೊಬೇಕ್ರಿ ನಾವು. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗೈತ್ರ. ಇದನ್ನೀಗ ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಇದನ್ನು ಪೌಡ್ರ್ ಮಾಡ್ಕೋಬೇಕ್ರಿ. ಭಾಳ ಗಂಧದಂಗಿದು ಆಗೋದೂ ಇಲ್ರಿ. ಇದಕ್ಕೆ ರುಚಿಗೆ ಅನುಸಾರ ಉಪ್ಪು ಹಾಕ್ರಿ, ಒಂದಿಷ್ಟು ಕೊತ್ತಂಬರಿ ಬೀಜ, ಒಂದಿಷ್ಟು ಜೀರಿಗೆ ಹಾಕೋರಿ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಮ್ಮಿ ಹಾಕೋಬಹುದು ರೀ, ಅದೇನು ಇಷ್ಟ ಹಾಕ್ಬೇಕಂತೇನಿಲ್ಲ ರೀ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದೆ ನೋಡ್ರಿ. ಇದು ಈ ರೀತಿಯಾಗಿ ಇರ್ಬೇಕ್ರಿ. ಇದು ಇದಕ್ಕಿಂತ ನುಣ್ಣಗಂತೂ ಆಗಂಗಿಲ್ಲ ರೀ, ಅದು ಇಷ್ಟೇ ರೀ ಆಗೋದದು. ಇದ್ರೊಳಗೆ ಕೊತ್ತಂಬರಿ ಬೀಜ, ಜೀರಿಗೆ ನಾವು ಎಷ್ಟು ಹೆಚ್ಚಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಕೊಡ್ತೈತ್ರಿ. ಇದನ್ನ ಈಗ ಒಂದು ಪಾತ್ರೆ ಒಳಗೆ ಹಾಕೋರಿ, ಹಾಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೋರಿ.
ಇದನ್ನೀಗ ಒಂದೇ ಸಲ ಇಷ್ಟು ಕಲಸ್ಕೊಳಕ್ಕೆ ಹೋಗ್ಬೇಡ್ರ. ಈಗ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮುಂದಿಂದ ಏನೇನು ಬೇಕಂತ ನಾವು ನೋಡೋಣ ಬರ್ರಿ. ಈಗ ಇದಕ್ಕೆ ನೋಡ್ರಿ, ನಾನಿಲ್ಲೇ ಇಷ್ಟು ಒಂದೇ ಸಲ ಕಲಸ್ಕೊಳಂಗಿಲ್ರ, ನಾನು ಒಂದು ಸ್ವಲ್ಪ ಎತ್ತಿಟ್ಕೋತೀನಿ ರೀ, ಒಂದು ಸ್ವಲ್ಪಕ್ಕೆ ಕಲಸ್ಕೋತೀನಿ ರೀ. ಈಗ ನೋಡ್ರಿ, ಇಷ್ಟಕ್ಕೆ ನಾನು ಕಲಸ್ಕೊಳಕತ್ತೀನಿ ರೀ. ಅದೊಂದಿಷ್ಟು ಎತ್ತಿಟ್ಕೊಂಡೀನಿ ರೀ ನಾನು. ಈಗ ಇದ್ರೊಳಗೆ ನೋಡ್ರಿ, ಸ್ಪೆಷಲ್ ಇಂಗ್ರೀಡಿಯೆಂಟ್ ಹೇಳಿದ್ನಲ್ರಿ, ಅದು ಕಡಲೆ ಹಿಟ್ಟು ರೀ. ಕಡಲೆ ಹಿಟ್ಟು ಒಂದು ಸೌಟ್ ಹಾಕೋರಿ. ಹಾಕ್ಕೊಂಡು ಅದ್ರೊಳಗೆ ನೋಡ್ರಿ ಈರುಳ್ಳಿಯನ್ನು ಹಿಂಗೆ ಚಲೋತ್ನಂಗೆ ಕೈಯಿಂದ ಹಿಚಕ್ರಿ. ಹಿಂಗೆ ಹಿಚಿಕಿದ್ರೆ ಏನಾಗ್ತೈತೆ ರೀ, ನಮಗೆ ನಾವು ಈರುಳ್ಳಿ ಅನ್ನೋದೇನಿರ್ತಾವಲ್ರಿ ಅವೆಲ್ಲ ಕುಲ್ಲ ಕುಲ್ಲ ಆಗ್ತಾವ್ರಿ. ಹಿಂಗೆ ಜೇಂಟ್ ಇರ್ತಾವಲ್ರಿ ಅವು ಈರುಳ್ಳಿ ಎಲ್ಲ, ಅವು ಕುಲ್ಲ ಕುಲ್ಲ ಆಗ್ತಾವ್ರಿ ಹಿಂಗೆ ಹಿಚ್ಕೋದ್ರಿಂದ. ನಿಮ್ಗೆ ಎಷ್ಟು ಮೆಣಸಿನ್ಕಾಯಿ ಬೇಕು ಖಾರಕ್ಕೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಆಲ್ರೆಡಿ ನಾವು ಇದ್ರೊಳಗೆ ಒಣ ಮೆಣಸಿನ್ಕಾಯಿ ಕೂಡ ಹಾಕೀವ್ರಿ, ಹಾಗಾಗಿ ನೋಡಿ ಹಾಕೋರಿ. ಹಂಗೆ ಕೊತ್ತಂಬರಿ ಸೊಪ್ಪು ಒಂದು ಕಪ್ಪಿನಷ್ಟು ಹಾಕೋರಿ, ಹಿಂಗೊಂದಿಷ್ಟು ಕರಿಬೇವು ಹಾಕೋರಿ, ಒಂದು ಸ್ವಲ್ಪ ಮೊಸರು ಹಾಕೋರಿ. ಮೊಸರು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಕಲಸ್ಕೋರಿ. ನಿಮ್ಮ ಹತ್ರ ಮೊಸರು ಇಲ್ಲ ಅಂತಂದ್ರೆ ಮಜ್ಜಿಗೆ ಕೂಡ ಹಾಕೋಬೋದು, ಮಜ್ಜಿಗೆ ಒಳಗೆ ಕೂಡ ನೀವು ಕಲಸ್ಕೋಬೋದು ರೀ. ಈಗ ಚಲೋ ಹೊತ್ನ್ಯಾಗ ಇದನ್ನು ಮಿಕ್ಸ್ ಮಾಡ್ಕೋರಿ, ಹಿಂಗೆ ಹಗುರಾಗಿನೇ ಮಿಕ್ಸ್ ಮಾಡ್ಕೋರಿ. ಇದಕ್ಕೆ ನೋಡ್ರಿ, ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕ್ರಿ. ಇದು ಸರಿಸುಮಾರಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಿಡಿತೈತ್ರಿ. ಈಗ ಒಂದು ಸಣ್ಣ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಹಾಕೊಂಡಿನ್ರಿ. ಸ್ವಲ್ಪ ಇದನ್ನ ಮೆತ್ತಗೆ ಕಲಸ್ಕೋಬೇಕ್ರಿ, ನಾದಬಾರ್ದ್ರಿ, ಹಿಂಗೆ ಹಗುರಾಗೆ ಕಲಸ್ಬೇಕ್ರಿ ನಾವು. ಹಿಂಗೆ ಹಗರಾಗಿ ಕಲಸ್ಕೊಳ್ಳೋದ್ರಿಂದ ನಮ್ಮ ಮಾಡ್ತಿರುವಂಥ ಸ್ನ್ಯಾಕ್ಸ್ ಏನೈತೆ ಅಂದರೆ ಫ್ಲಫಿ ಆಗತ್ತೆ ರೀ, ಹಗುರಾಗತ್ತೆ ರೀ, ಪಳ್ಳಾಗತ್ತೆ ರೀ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಇದು ಇನ್ನೊಂದು ಸ್ವಲ್ಪ ನಮಗೆ ಗಟ್ಟಿಗೆ ಐತ್ರಿ. ಈಗ ಹಿಂಗೆ ಕಲಸ್ರಿ, ಇದನ್ನ ಚಲೋ ಹೊತ್ನಾಗ ಹಿಂಗೆ ಕಲಸ್ರಿ. ಈಗ ಇದು ಪರ್ಫೆಕ್ಟ್ ಐತ್ರಿ. ಈಗ ಇಷ್ಟು ಮೆತ್ತ ಮೆತ್ತ ಕಲಸ್ಕೋಬೇಕ್ರಿ ನಾವು. ಇದನ್ನು ಇಮಿಡಿಯೇಟಾಗಿ ಮಾಡಬಾರ್ದ್ರೆ ಒಂದು 10 ನಿಮಿಷ ಮುಚ್ಚಿಡ್ಬೇಕ್ರಿ. ಅಂದ್ರೆ ಅಕ್ಕಿ ಇರ್ತೈತಲ್ರಿ ಅದು ನೆನಿಬೇಕ್ರಿ ಸ್ವಲ್ಪ. 10 ನಿಮಿಷದ ನಂತರ ಮುಚ್ಚಿದ್ದನ್ನು ತೆಗೀರಿ. ಈಗ ನೋಡ್ರಿ, ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಎಲ್ಲನೂ ಏನಾಗೈತ್ರಿ, ಅದು ಸೆಟ್ ಆಗೈತ್ರಿ. ಈಗ ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಈಗ ಇದು ಪರ್ಫೆಕ್ಟ್ ಐತ್ರಿ. ನಿಮ್ದೇನ್ರ ಸ್ವಲ್ಪ ಗಟ್ಟಿಗಿತ್ತು ಅಂತಂದ್ರೆ ಸ್ವಲ್ಪ ನೀರು ಚಿಮ್ಕಿಸ್ಕೊರಿ. ಈಗ ಇದು ಪರ್ಫೆಕ್ಟ್ ಐತ್ರ, ಇದಕ್ಕೇನು ಅವಶ್ಯಕತೆ ಇಲ್ರಿ, ನೀರು ಗೀರು ಚಿಮ್ಕಿಸೋ ಅವಶ್ಯಕತೆ ಇಲ್ರಿ. ಈಗ ಇದನ್ನು ನೋಡ್ರಿ, ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೋರ್ಯಾ, ಒಂದು ಪಾತ್ರೆ ಒಳಗೆ ನೀರು ಇಟ್ಕೋರಿ. ನೀರು ಇಟ್ಕೊಂಡು ಕೈಗೆ ಅದ್ರಿ, ಅದ್ದಿ ಅಂಗೈಗೆ ಒಂದಿಷ್ಟು ಸವರ್ಕೋರಿ. ನೀವು ಹಿಂಗೆ ಅಂಗೈ ಮೇಲೆ ಮಾಡ್ಕೋಬೋದು, ಪ್ಲಾಸ್ಟಿಕ್ ಮೇಲೆ ತಟ್ಕೋಬೋದು. ಪ್ಲಾಸ್ಟಿಕ್ ಮೇಲೆ ಒಂದೇ ಸಲ ನಾವು ಒಂದು 7-8 ತಟ್ಕೊಂಡು ಕೂಡ ನಾವು ಇದೇ ರೀತಿಯಾಗಿ ಮಾಡ್ಕೋಬೋದು.
ಈಗ ನೋಡಿರಿ, ನಿಮ್ಗೆ ಎಷ್ಟು ದಪ್ಪ ಬೇಕು ನೋಡಿಕೊಂಡು ಮಾಡ್ಕೋರಿ. ಆದಷ್ಟು ಸ್ವಲ್ಪ ಮೀಡಿಯಮ್ ಗಾತ್ರದೊಳಗನ ಮಾಡ್ಕೋರಿ. ಆಲ್ರೆಡಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕ್ಕೊಳಕತ್ತೀನಿ ರೀ ನಾನು. ಈಗ ನಮ್ಗೆ ಪ್ಲಾಸ್ಟಿಕ್ಕು ಬೇಡ, ಅಂಗೈನೂ ಬೇಡ ಅಂತಂದ್ರೆ ಹಂಗೆ ನಾವು ಹಿಂಗೆ ಡೈರೆಕ್ಟಾಗಿ ಹಿಟ್ಟು ತೊಗೋಬೇಕ್ರ. ಪುಟ್ಟಿ ಎಡಗೈಯಾಗ ಹಿಡ್ಕೋರಿ, ಬಲಗೈಯಾಗ ಹಿಂಗೆ ತೊಗೋರಿ, ಕೈಯಿಂದ ಪ್ರೆಸ್ ಮಾಡಿರಿ. ಅಂಗೈಯೊಳಗೆ 4 ಬಳ್ಳಿ ಹಿಂಗೆ ಇಟ್ಕೊಂಡು ಹೆಬ್ಬಳ್ಳಿನಿಂದ ಸ್ವಲ್ಪ ಪ್ರೆಸ್ ಮಾಡಿರಿ. ಮಾಡಿ ಹಿಂಗೆ ಬಿಡ್ರಿ ಅದ್ರೊಳಗೆ. ನಿಮ್ಗೆ 3 ನಮ್ನಿ ಹೇಳೀನಿ ರೀ, ನಿಮ್ಗೆ ಹೆಂಗೆ ಅನುಕೂಲ ಆಗ್ತೈತಿ ಹಂಗೆ ಮಾಡ್ಕೋಬೋದು ರೀ. ಅಂಗೈ ಮೇಲೆ ಮಾಡ್ಕೋಬೋದು, ಪ್ಲಾಸ್ಟಿಕ್ ಮೇಲೆ ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಹಿಂಗೆ ಮಾಡ್ಕೋಬೋದು ರೀ. ನಿಮ್ಗೆ ಯಾವ್ದು ಈಜಿ ಅನ್ನಿಸ್ತೈತಿ, ನಿಮ್ಗೆ ಹ್ಯಾಂಗೆ ಮಾಡಕ್ಕೆ ಬರ್ತೈತಿ ಹಂಗೆ ನೀವು ಮಾಡ್ಕೋಬೋದು ರೀ. ಈಗ ಎಣ್ಣೆ ಒಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕೊಂಡ್ರಿ. ಈಗ ಹಾಕಿದ ತಕ್ಷಣ ಮುಟ್ಟಕ್ಕೆ ಹೋಗ್ಬೇಡ್ರ, ಅದು ಸ್ವಲ್ಪ ಸ್ಟಿಪ್ ಆಗ್ಬೇಕ್ರಿ. ಅವು ಸ್ಟಿಪ್ ಆದ ನಂತರ ಹೊಳ್ಳಿಸಿ ಹಾಕೊಳಕತ್ತೀನಿ ರೀ. ಫ್ಲೇಮ ಲೋ ಟು ಮೀಡಿಯಮ್ ಫ್ಲೇಮ್ ಇರಲಿ ರೀ. ಇವಾಗ ಎಲ್ಲಾನು ಹೊಳ್ಳಿಸಿ ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಕ್ರಿಸ್ಪಿ ಆಗುವಂಗೆ, ಗರಿ ಗರಿ ಆಗುವಂಗೆ, ಹೊಂಬಣ್ಣ ಬರುವಂಗೆ ಕರಿಬೇಕ್ರಿ ಅವನ್ನ. ನೀವು ಹೈ ಫ್ಲೇಮ್ ಇಟ್ಟು ಕರೆದು ಬಿಟ್ರಿ ಅಂದ್ರೆ, ಗಬ ಗಬ ಮಾಡಿ ಕರೆದ್ರಿ ಅಂದ್ರೆ ಅದು ಮ್ಯಾಲಿಗೆ ಬಣ್ಣ ಬರ್ತೈತ್ರಿ, ಒಳಗೆಲ್ಲ ಚಲೋತ್ನ್ಯಂಗೆ ಆಗಂಗಿಲ್ಲ ರೀ, ಕ್ರಿಸ್ಪಿ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ನಾವು ಹಿಂಗೆ ಕರೆದಿವಿ ಅಂದ್ರೆ ಇದನ್ನು 2ರಿಂದ 3 ದಿವಸ ನಾವು ಆರಾಮಾಗಿ ತಿನ್ಬೋದು ರೀ, ಏನೂ ಆಗಂಗಿಲ್ಲ ರೀ ಇದು. ಅಂದ್ರೆ ನಾವು ಎಣ್ಣೆ ಒಳಗೆ ಕರಿ ಮುಂದಾಗ ಚಲೋತ್ನ್ಯಂಗೆ ಕರಿಬೇಕ್ರಿ. ಈರುಳ್ಳಿ ಏನಾರ ಹಸಿ ಉಳೀತು ಅಂತಂದ್ರೆ ಹಾಳಾಗತ್ರ. ನಾವು ಈರುಳ್ಳಿ ಒಳಗೆಲ್ಲ ಚಲೋತ್ನ್ಯಂಗೆ ನಮ್ಗೆ ಒಳಗೆ ಹೊರಗೆ ಚಲೋತ್ನ್ಯಂಗೆ ಫ್ರೈ ಆಯಿತು ಅಂದ್ರೆ ಏನೂ ಆಗಂಗಿಲ್ಲ ರೀ. 2-3 ದಿವ್ಸ ನಾವು ತಿನ್ಬೋದು ರೀ ಇದನ್ನು. ಈಗ ಚಲೋತ್ನ್ಯಂಗೆ ನೋಡ್ರಿ, ಎರಡೂ ಕಡೆ ಹೊಳ್ಳಿಸಿ ಹಾಕ್ಕೊಂತ ಹೊಳ್ಳಿಸಿ ಹಾಕ್ಕೊಂತ ಇದನ್ನು ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ನಮ್ಮ ಎಲ್ಲಾನು ಎಷ್ಟು ಹೊಂಬಣ್ಣ ಬಂದವ್ರಿ, ಎರಡೂ ಕಡೆ ನಮಗೆ ಈವನ್ ಆಗಿರುವಂಥ ಬಣ್ಣ ಬಂದೈತ್ರಿ. ಈಗ ಚಲೋತ್ನ್ಯಂಗೆ ಫ್ರೈ ಆಗೈತ್ರಿ ಇದು. ಮತ್ತು ಇದು ನಿಮಗೆ ಈಗ ಬಿಗಿನರ್ಸ್ಗೆ ಚಲೋತ್ನ್ಯಂಗೆ ಫ್ರೈ ಆಗಿದ್ದು ಹೆಂಗೆ ಗೊತ್ತಾಗ್ಬೇಕಂದ್ರೆ ಎಣ್ಣೆ ಒಳಗೆ ಗುಳ್ಳಿ ಗುಳ್ಳಿ ಬರೋದೆಲ್ಲ ಕಂಪ್ಲೀಟಾಗಿ ನಿಂತು ಬಿಡ್ತೈತ್ರಿ ಅದು. ಆವಾಗ ನಮಗಿದು ಚಲೋತ್ನ್ಯಂಗೆ ಕ್ರಿಸ್ಪಿ ಆಗೈತಿ, ಒಳಗೆಲ್ಲ ಚಲೋತ್ನ್ಯಂಗೆ ಆಗೈತಿ ಅಂತ ಅರ್ಥ ರೀ. ಈಗ ಚಲೋತ್ನ್ಯಂಗೆ ಕಂಪ್ಲೀಟಾಗಿ ಗುಳ್ಳೆ ಬರೋದು ನೊರೆ ಬರೋದೆಲ್ಲ ನಿಂತೈತ್ರಿ. ಎಲ್ಲ ನಮಗೆ ಇವಣ್ಣಾಗಿರೋ ಬಣ್ಣ ಬಂದೈತ್ರಿ. ಮತ್ತು ನಾವು ಹೊಳ್ಳಿಸಿ ಹಾಕ್ಬೇಕಾದ್ರೆ ಗಲ ಗಲ ಅಂತ ಸೌಂಡ್ ಕೂಡ ಬರ್ತಿರ್ತೈತ್ರಿ. ಈಗ ಎಲ್ಲಾನು ಎಣ್ಣೆಯಿಂದ ಹೊರಗೆ ತೆಗೆದ ಇದನ್ನೊಂದು ಪಾತ್ರೆಗೆ ಹಾಕೋತೀನಿ ರೀ. ಈಗ ಪಾತ್ರೆಗೆ ಹಾಕೊಳ್ಳೋ ಮುಂದೆ ಕೂಡ ನೀವು ಸೌಂಡಾಗಿ ಕೇಳ್ರಿ ಎಷ್ಟು ಗಲ ಗಲ ಅಂತಿರ್ತೈತಿ ಅಂತ. ಕೇಳಿದ್ರೆ ಹೌದಿಲ್ರಿ? ಈಗ ನೋಡ್ರಿ, ನಾವು ತೊಗೊಂಡಿರುವಂಥ ಸ್ವಲ್ಪ ಕ್ವಾಂಟಿಟಿ ಒಳಗೆ ಇಷ್ಟಕ್ಕೊಂದು ಆಗ್ಯಾವ್ರಿ. ಆರಾಮಾಗಿ ನಾವು ಟೀ ಟೈಮ್ ಜೊತೆಗೆ 8-10 ಜನ ಆರಾಮಾಗಿ ನಾವು ತಿನ್ಬೋದು ರೀ. ಈಗ ಇದನ್ನು ಓಪನ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಇದು ದಪ್ಪ ಆಗೈತ್ರಿ ಸ್ವಲ್ಪ, ಇದು ಮೀಡಿಯಮ್ ಐತ್ರಿ. ಇದಕ್ಕಿಂತ ನಾವು ತೆಳ್ಳು ಕೂಡ ಮಾಡ್ಕೋಬೋದು. ಈಗ ನೋಡ್ರಿ, ಪ್ರೆಸ್ ಮಾಡಿದೆ ಸೌಂಡ್ ಕೇಳಿದ್ರೆ ಹೌದಿಲ್ರಿ? ಈಗ ತಿಂದು ತೋರಿಸ್ತೀನಿ, ಸೌಂಡ್ ಕೇಳ್ರಿ.
ನೋಡ್ರಿ ಎಷ್ಟು ಕ್ರಿಸ್ಪಿ ಐತ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಎಡಗೈಯಾಗ ನಾವು ಟೀ ಇಟ್ಕೊಂಡು ಬಲಗೈಯಾಗ ಇದನ್ನ ಇಟ್ಕೊಂಡು ಕಡ್ಕೊಂಡು ಎಡಗೈಯಿಂದ ಟೀ ಕುಡಿತಾ ಇದ್ರೆ ಆಹಾ ಸೂಪರ್ ಆಗಿರ್ತೈತ್ರಿ. ಕೆಲವರು ಟೀ ಕಾಫಿ ಏನೂ ಕುಡಿಯಂಗಿಲ್ಲ ರೀ, ಅಂಥವ್ರು ಚಟ್ನಿ ಜೊತೆಗೆ ತಿನ್ಬೋದು ರೀ. ನೀವು ಇಷ್ಟವಾಗಿರುವಂಥ ಗ್ರೀನ್ ಚಟ್ನಿ, ಕಾಯಿ ಚಟ್ನಿ, ಕೆಂಪು ಚಟ್ನಿ, ಟೊಮೆಟೊ ಚಟ್ನಿ ಎದ್ರ ಜೊತೆಗಾರ ನೀವು ಇದನ್ನು ಸರ್ವ್ ಮಾಡ್ಕೋಬೋದು. ನಿಮ್ಗೆ ಇಷ್ಟವಾಗಿರುವಂಥ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೋಬೋದು ರೀ. ಈಗ ನೋಡ್ರಿ ಚಟ್ನಿ ಜೊತೆಗೆ ಕೂಡ ನಾನು ನಿಮಗೆ ತಿಂದ ತೋರ್ಸಾಕತ್ತೀನಿ ರೀ. ಸೌಂಡ ಕೇಳ್ರಿ. ಕೇಳಿದ್ರೆ ಹೌದಿಲ್ರಿ ಸೌಂಡ? ಸೂಪರ್ ಆಗಿರ್ತೈತ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಳಗೆ ಹೊರಗೆ ಒಂದೇ ಬಣ್ಣ ಈ ರೀತಿ ಬಂತು ಅಂದ್ರೆ ಚಲೋತ್ನಾಗ ನಾವು ಫ್ರೈ ಆಗಿರ್ತೈತ್ರಿ. ಒಳಗೆ ಒಂದು 3ರಿಂದ 4 ದಿವಸ ಆರಾಮಾಗಿ ನಾವು ತಿನ್ಬೋದು, ಏನೂ ಹಾಳಾಗಂಗಿಲ್ಲ ರೀ. ಅರ್ಥ ಆಯ್ತದಿಲ್ರಿ, ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.